ಮಾತಾಡುವಂತ ಸಮಯ, ಆದರೆ ಈ ಸಂದರ್ಭ ಅದಕ್ಕೆ ಯೋಜಿತ ಅಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ ಒಳ್ಳೆ ಮೂಡಲ್ಲಿದ್ದೀರಾ, ಎಂಟರ್ಟೈನ್ಮೆಂಟ್ ಕಲ್ಚರ್ ಪ್ರೋಗ್ರಾಮ್ಸ್ ನೋಡೋ ಮೂಡಲ್ಲಿದ್ದೀರಾ. ಸೊ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಳ್ಳೆ ಗುರುಗಳಿದ್ರೆ, ಒಳ್ಳೆ ಗುರಿ ಇದ್ರೆ ನಿಮ್ಮ ಯಶಸ್ಸನ್ನ ಸಾಧಿಸಬಹುದು ಅಂತ. ನಿಮ್ಗೆ ಆಲ್ರೆಡಿ ಒಳ್ಳೆ ಲೆಕ್ಚರರ್ಸ್ ಇದ್ದಾರೆ, ಅದ್ರ ಬಗ್ಗೆ ನೋ ಡೌಟ್. ಹಾಗೆ ನಿಮ್ಗೆ ಒಳ್ಳೆ ಗುರಿ ಇದೆ ಅಂತ ತಿಳ್ಕೊಂಡಿದ್ದೀನಿ, ಹೌದಾ? ಯಾರಿಗೆ ಒಳ್ಳೆ ಗುರಿ ಇದೆ ಅವರೆಲ್ಲ ಥಮ್ಸ್ ಅಪ್ ಮಾಡಿ. ಓಕೆ ಓಕೆ ಓಕೆ, ಒಳ್ಳೆ ಗುರಿ ಇದೆ, ಒಳ್ಳೆ ಗುರುಗಳಿದ್ದಾರೆ, ಯಶಸ್ಸನ್ನ ಸಾಧಿಸಿರಿ. ಈಗಾಗಲೇ ಅಮೃತ ವಚನ ಹೇಳಿದ್ರು, ಅದ್ರಲ್ಲಿ ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ, what is beautiful is not always good, but what is good is always beautiful ಅಂತ. ಸೊ ಲೈಫನ್ನ ಹಾಗೆ ತಗೊಳ್ಬೇಕು. ಯಾವತ್ತು ಒಂದು ಶೀಟಲ್ಲಿರುವಂತಹ ಬ್ಲ್ಯಾಕ್ ಮಾರ್ಕ್ ಅನ್ನ ನೋಡೋದಲ್ಲ, ಆ ಶೀಟನ್ನ ನೋಡುವಂತರಾಗಿ. ಯಾಕಂದ್ರೆ ಬ್ರಾಡ್ ಕಾನ್ಸೆಪ್ಟ್ ಅಲ್ಲಿ ಪಾಸಿಟಿವ್ ಆಟಿಟ್ಯೂಡ್ ನಲ್ಲಿ ವಸ್ತುಗಳನ್ನ ನೋಡ್ಬೇಕು. ಸೊ ಸಮಾಜದಲ್ಲಿರುವ ಎಲ್ಲಾ ಥಿಂಗ್ಸ್ ಅನ್ನ ಅಕ್ಸೆಪ್ಟ್ ಮಾಡ್ಬೇಕು. ನಿಮ್ಮ ಗುರಿಯನ್ನು ಹೊಂದಿ ನೀವು ಯಾವುದೇ ಕೆಲಸಕ್ಕೆ ಹೋಗ್ಲಿ, ಯಾವುದೇ ಹುದ್ದೆ ಇರ್ಲಿ, ಆ ಹುದ್ದೆ ಈ ಹುದ್ದೆ ಅಂತಲ್ಲ, ಯಾವುದೇ ಹುದ್ದೆಯಲ್ಲಿ ಮಾನವರಾಗಿ first be a good human being. So ಯಾವುದೇ ಹುದ್ದೆಯಲ್ಲಿದ್ರು ಕೂಡ ಅದರಲ್ಲಿ ಭಕ್ತಿ ಮತ್ತೆ ಶ್ರದ್ಧೆ ಇದ್ರೆ ನೀವು ಯಶಸ್ಸನ್ನ ಸಾಧಿಸಬಹುದು. ಸೊ ನಾನು ಹೆಚ್ಚಿಗೆ ಮಾತಾಡಕ್ಕೆ ಇಷ್ಟಪಡಲ್ಲ.